ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮದ ಮಿತ್ರರೇ ಇವತ್ತು ನಮ್ಮ ಮೈಸೂರು ಹೃದಯ ಕನ್ನಡಿಗರ ಬಳಗದಿಂದ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಮುಂದೆ ಸಾಂಕೇತಿಕವಾಗಿ ಮೇಣದ ಬತ್ತಿ ಹಚ್ಚುವ ಮೂಲಕ ಮೌನ ಪ್ರತಿಭಟನೆಯನ್ನು ಮಾಡುತ್ತಿದ್ದೇವೆ ಉದ್ದೇಶ ಕೋಲ್ಕತ್ತಾದಲ್ಲಿ ನಡೆದಂತಹ ಮಹಿಳಾ ವೈದ್ಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ಕೊಲೆಗಾರರನ್ನ ಈ ಕೂಡಲೇ ಗುಂಡಿಟ್ಟು ಸಾಯಿಸಿ ಇಲ್ಲ ಸಾರ್ವಜನಿಕರಿಗೆ ಒಪ್ಪಿಸಿ ಎಂದು ಆಗ್ರಹಿಸುವುದರ ಮೂಲಕ ರಾಜ್ಯ ಸರ್ಕಾರವನ್ನು ಹಾಗೂ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುತ್ತಿದ್ದೇವೆ ಎತ್ತ ಸಾಗುತ್ತಿದೆ ನಮ್ಮ ದೇಶದ ಕಾನೂನು ಪ್ರತಿ ದಿನ ಕನ್ನಡ ನಾಡಿನಲ್ಲಿ ಅತ್ಯಾಚಾರಗಳು ಎಡ ಬಿಡದೆ ನಡೆಯುತ್ತಿದೆ ಅಷ್ಟಲ್ಲದೆ ಮೂರು ವರ್ಷದ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಕುಲೆ ನಿರಂತರವಾಗಿ ನಡೆಯುತ್ತಿದೆ ಕಣ್ಣು ಮುಚ್ಚಿ ಕುಳಿತಿದೆಯ ಕಾನೂನು ನಿಮಗೆ ಆಗಿಲ್ಲ ಅಂದ್ರೆ ಒಪ್ಪಿಸಿ ಸ್ವಾಮಿ ನಮಗೆ ನಾವು ಶಿಕ್ಷೆ ಕೊಡುತ್ತೇವೆ ಇಲ್ಲ ಕಾನೂನುಗಳನ್ನ ತಿದ್ದುಪಡಿ ಮಾಡಿ ಕೊಲೆ ಅತ್ಯಾಚಾರವನ್ನ ತಡೆಯಿರಿ ಎಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಒತ್ತಾಯಿಸುತ್ತಿದ್ದೇವೆ ಈ ಒಂದು ಮೌನ ಪ್ರತಿಭಟನೆಯಲ್ಲಿ ಮೈಸೂರು ಕನ್ನಡದ ಬಳಗದ ಸಂಸ್ಥಾ ಪರಮೇಶ್ ಉಪಾಧ್ಯಕ್ಷರು ರವಿ ಇವರ ಸಂಪರ್ಕ ಅಧಿಕಾರಿ ರಾಜೇಂದ್ರ ನಿರ್ದೇಶಕರು ನಂಜುಂಡ ಉಪಸ್ಥಿತಿಯಲ್ಲಿದ್ದರು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇವತ್ತು ನಾವು ಮೈಸೂರು ವಿಜಯವಾದ ಕನ್ನಡಿಗರ ಬಳಕದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಇತಲಿ ಮುಂದೆ ಅವರ ಪ್ರತಿಮೆಯ ಮುಂದೆ ಈ ನಾಡಿಗೆ ಈ ದೇಶಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇವೆ ಯಾಕೆಂದ್ರೆ ಕೋಲ್ಕತ್ತಾದಲ್ಲಿ ಮೊನ್ನೆ ಮಹಿಳಾ ವೈದ್ಯರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು ಅಕ್ಷಮೆ ಅಪರಾಧ ನಾವೆಲ್ಲ ಭಾರತೀಯರಾಗಿ ತಲೆ ತಗ್ಸುವಂತ ಕೃತ್ಯ ಇನ್ಯಾಯ ಕೃತ್ಯ ಆದ್ದರಿಂದ ಯಾರೆಲ್ಲ ಕೊಲೆ ಮಾಡ್ತಾ ಇದಾರೆ ಅತ್ಯಾಚಾರ ಮಾಡ್ತಾ ಇದಾರೆ ಇಂಥ ಪಾಪಿಗಳನ್ನ ಗುಂಡಿಟ್ಟು ಸಾಯಿಸ್ಬೇಕು ಗುಂಡಿಟ್ಟು ಸಾಯಿಸ್ಬೇಕು ಅಥವಾ ಸಾರ್ವಜನಿಕರ ಹಿತಾಸಕ್ತಿ ವಹಿಸ್ಬೇಕು ಸಾರ್ವಜನಿಕರಿಗೆ ಬಿಟ್ಬಿಡಿ ಅಥವಾ ಗುಂಡಿಟ್ಟುಕೊಳ್ಳಿ ಈ ಎರಡು ಕಾನೂನನ್ನ ಸಂವಿಧಾನಬದ್ಧವಾಗಿ ಪ್ರತಿದಿನ ಅತ್ಯಾಚಾರಗಳು ಅನ್ಯಾಯಗಳು ಅಕ್ರಮಗಳು ಕೊಳೆಗಳು ನಡೀತಿರೋದು ನೋಡಿದ್ರೆ ಎಲ್ಲ ಸಂವಿಧಾನ ವಿರೋಧಿ ಕೃತ್ಯಗಳು ಹಾಗೂ ದೇಶ ದ್ರೋಹಿ ಕೃತ್ಯಗಳು ಇಂಥ ಕೃತ್ಯ ಎಸಗುವಂತ ಪಾಪಿಗಳನ್ನ ಗುಂಡಿಟ್ಟು ಸಾಯಿಸ್ಬೇಕು ಅಂತ ಈ ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಒಟ್ಟಾಗಿ ಈ ಒಂದು ಎರಡು ಕಾನೂನುಗಳನ್ನ ಜಾರಿ ಮಾಡಬೇಕಾಗಿದೆ ಅತ್ಯಾಚಾರಿಗಳನ್ನ ಹೊಳೆಗಡಕರನ್ನ ಗುಂಡಿಟ್ಟು ಸಾಯಿಸಿ ಅಥವಾ ಸಾರ್ವಜನಿಕರ ಹಿತಾಸಕ್ತಿ ಬಿಡಿ ಅಂತ ನಮ್ಮ ಮೈಸೂರು ಹೃದಯವತಾ ಕನ್ನಡಿಗರ ಬಳಕದಿಂದ ಸರ್ಕಾರವನ್ನ ಹಾಗೂ ಕೇಂದ್ರ ಸರ್ಕಾರವನ್ನ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತಾ ಇದ್ದಾವೆ ಇವು ನಮ್ಮ ಮೌಲ್ಯ ಪ್ರತಿಭಟನೆ ಮಾಡ್ತಾ ಇದ್ದೇವೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ ಮಾನ್ಯ ಪ್ರಧಾನಮಂತ್ರಿಗಳೇ ಇನ್ನು ಮುಂದೆ ನೀವು ಇಂಥ ಕಾನೂನುಗಳ ತರಲಿಲ್ಲ ಅಂದ್ರೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಅಂಬೇಡ ಅಂಬೇಡ್ಕರ್ ಅವ್ರ ಕುರಿತು ಬಸವಣ್ಣವ್ರ ಕುರಿತು ಸ್ವಾಮಿ ವಿವೇಕಾನಂದ ಅವ್ರ ಕುರಿತು ನೀವು ಯಾರು ಸಹ ಭಾಷಣಗಳ ಮಾಡಬೇಡಿ ವೇದಿಕೆಗಳ ಮೇಲೆ ಮಾಡುವಂತ ಭಾಷಣಗಳು ನಿಜ ರೂಪಕ್ಕೆ ಬಂಡ ಬಡ ಮಗಳಿಗೆ ಅದು ಆಸನೆ ಆಗ್ಬೇಕು ಅಂದ್ರೆ ಇವೆರಡು ಅತ್ಯಾಚಾರಿಗಳು ಹಾಗೂ ಕೊಲೆ ಗುಂಡಿಟ್ಟು ಸಾಯಿಸುವಂತ ಕಾನೂನು ತರಬೇಕು ಅಂತ ನಮ್ಮ ಮೈಸೂರು ನೃಡವಂತ ಕನ್ನಡಿಗರ ಬಳಕದಿಂದ ರಾಜ್ಯ ಸರ್ಕಾರವನ್ನ ಹಾಗೂ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡುವುದರ ಮೂಲಕ ನಮ್ಮ ಆಗ್ರಹಿಸ್ತಾ ಇದ್ದೇವೆ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು